Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇದು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಐದೂವರೆ ಆಗಿದೆ. ಇವತ್ತು ಅಜ್ಜಿ ಊರಲ್ಲಿ ದೇವಸ್ಥಾನ ಓಪನ್ ಇದೆ, ಹಾಗಾಗಿ ಅಲ್ಲಿಗೆ ಹೋಗಬೇಕಾಗಿರೋದ್ರಿಂದ ಸ್ವಲ್ಪ ಬೇಗನೆ ರೆಡಿ ಆಗೋದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗಬೇಕು. ಹೋಗಿರೋದ್ರಿಂದ ಸ್ವಲ್ಪ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿ, ಬ್ಲೌಸ್ ಹೊಲ್ದಿರೋದ್ರಿಂದ ಎಲ್ಲ ಪೀಸೆಲ್ಲ ಮನೇಲೆ ಫುಲ್ ಚೆಲ್ಲಿತ್ತು, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ರೆಡಿ ಆಗಬೇಕು. ಹಾಗಾಗಿ ಸ್ವಲ್ಪ ದೂರ ಇರೋದ್ರಿಂದ ಬೇಗನೆ ಹೊರಡಬೇಕಾಗಿತ್ತು. ಅಮ್ಮನ ಮನೆಗೆ ಹೋಗಿ ಅಮ್ಮನೂ ಕರ್ಕೊಂಡು ಹೋಗಬೇಕು. ಹಾಗಾಗಿ ಫಸ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಮ್ಮನೂ ಹಾಗೆ ಯಜಮಾನ್ರು ಆ ಮನೆ ಹತ್ರ ಹೋಗಿದ್ದಾರೆ ಕ್ಲೀನ್ ಮಾಡೋಕ್ಕೆ. ಹಾಗಾಗಿ ನಾನು ಇಲ್ಲಿ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಇದ್ದು ಅದನ್ನು ಸ್ವಲ್ಪ ಎಲ್ಲ ಎತ್ತಿಡಬೇಕಾಗಿತ್ತು. ಹಾಗಾಗಿ ಫಸ್ಟು ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಹಾಗೆ ಕಸ ಎಲ್ಲ ಗುಡಿಸ್ಕೊಂಡು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ನಿನ್ನೆ ನೈಟು ಬೆಳಗಿದ್ದವು, ಹಾಗೆ ಇನ್ನೂ ಸ್ವಲ್ಪ ನೈಟ್ ಊಟ ಮಾಡಿದವು ಹಾಗೆ ಇದ್ದು ನೈಟ್ ನೈಟ್ ತೊಳೆಯೋದಕ್ಕಾಗಿರಲಿಲ್ಲ. ಹಾಗಾಗಿ ಫಸ್ಟು ಪಾತ್ರೆನೂ ಕೂಡ ತೊಳ್ಕೊತಾ ಇದ್ದೀನಿ ಬೆಳಗ್ಕೊಂಡು. ನೈಟೇ ಕ್ಲೀನ್ ಮಾಡಿದ್ರೆ ಅಷ್ಟೊಂದು ರಿಸ್ಕ್ ಇರೋದಿಲ್ಲ. ಹಾಗಾಗಿ ನೈಟ್ ಕ್ಲೀನ್ ಮಾಡೋದಕ್ಕಾಗಿರಲಿಲ್ಲ, ಬ್ಲೌಸ್ ಹೊಲಿತಾ ಇದ್ದೆ. ಹಾಗಾಗಿ ಇವಾಗ ತೊಳಿತಾ ಇದ್ದೀನಿ. ಹಾಗೆ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಗ್ಯಾಸೆಲ್ಲ ಗಲೀಜಾಗಿತ್ತು, ಅದನ್ನು ಕೂಡ ನೀಟಾಗಿ ಒರೆಸ್ತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಅಡುಗೆ ಏನು ಟಿಫನ್ ಏನು ಮಾಡೋಕ್ಕೆ ಹೋಗಿರಲಿಲ್ಲ, ಅಮ್ಮ ಆಮೇಲೆ ಮಾಡ್ಕೊತೀನಿ ಅಂದರು. ಹಾಗಾಗಿ ನಾನು ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಆನ್ಲೈನಲ್ಲಿ ತರಿಸಿದ್ದೆ ಇಷ್ಟು ಸ್ಯಾರಿನ, ಹೇಗೆ ಕಾಣಿಸ್ತಾ ಇದೆ ಅಂತಲೂ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಇದೇ ಸೀರೆನ ವೇರ್ ಮಾಡಿದ್ದೆ.
ಹಾಗೆ ಈಗ ನಾನು ನಮ್ಮ ಯಜಮಾನರು ಕೂಡ ಅಷ್ಟೊತ್ತಿಗೆ ರೆಡಿಯಾಗಿದ್ದರು. ಮನೆಗೆ ಅಮ್ಮನ ಮನೆಗೆ ಹೋಗಿ ಅಲ್ಲೂ ಕೂಡ ನನ್ನ ತಂಗಿ ಹಾಗೆ ನಮ್ಮ ಅಮ್ಮನೂ ಕೂಡ ಕರ್ಕೊಂಡು ಹೋಗ್ತಾಯಿದ್ದೀವಿ ಊರಿಗೆ. ಹಾಗೆ ಅಪ್ಪನೂ ಕೂಡ ನನ್ನ ತಮ್ಮ ಇಬ್ಬರು ಕೂಡ ಬಂದಿರಲಿಲ್ಲ. ನಾನು, ಅಮ್ಮ, ನನ್ನ ತಂಗಿ ಹಾಗೆ ನಮ್ಮ ಯಜಮಾನರು ಹೋಗ್ತಾಯಿದ್ದೀವಿ. ನಾವು ಕೂಡ ಅಲ್ಲೇ ಸ್ಟೇ ಆಗೋದಿಲ್ಲ, ವಾಪಸ್ ಬಂದುಬಿಡ್ತೀವಿ. ಹಾಗಾಗಿ ಟಿಫನ್ ಏನೂ ಮಾಡಿರಲಿಲ್ಲ. ಹಾಗಾಗಿ ಮಂಡ್ಯದಲ್ಲೇ ಹೋಟ್ಲಲ್ಲಿ ಟಿಫನ್ ಮಾಡಿಕೊಂಡು ಹೊರಟಿದ್ದೀವಿ ಮತ್ತೆ ಊರಿಗೆ. ಹಾಗೆ ಫಸ್ಟು ಮನೆಗೇನು ಹೋಗಲಿಲ್ಲ, ಹಾಗಾಗಿ ದೇವಸ್ಥಾನ ಓಪನ್ ಇರೋದ್ರಿಂದ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ತುಂಬಾ ಚೆನ್ನಾಗೆಲ್ಲ ಡೆಕೋರೇಷನು ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಅದನ್ನೆಲ್ಲ ನೋಡಿಕೊಂಡು ತುಂಬ ದೇವ್ರುಗಳ್ನೆಲ್ಲ ಕೂರಿಸಿದ್ರು. ಹಾಗೆ ನಾವು ಕೂಡ ಮಂಗಳಾರತಿ ಪೂಜೆ ತಗೊಂಡು ಹಾಗೆ ಮೇಲ್ಗಡೆ ಕಳಸ ಸ್ಥಾಪನೆ ಮಾಡಿದರು, ಅಲ್ಲೂ ಕೂಡ ಹೋಗ್ತಾಯಿದ್ದೀವಿ. ಅಲ್ಲೂ ಕೂಡ ನಮಸ್ಕಾರ ಮಾಡ್ಕೊಂಬರೋಣ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದರು. ಅಲ್ಲೂ ಕೂಡ ಹೋಗಿ ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಆಮೇಲೆ ಕೆಳಗಡೆ ಕೂಡ ಒಂದು ಬಸವನ ಇಟ್ಟಿದ್ರು, ಅಲ್ಲೂ ಕೂಡ ಹೋಗಿ ಪೂಜೆ ಮಾಡಿಸ್ ನಮಸ್ಕಾರ ಮಾಡಿಕೊಂಡು ವಾಪಸ್ ಮನೆಗೆ ಹೋಗ್ತಾಯಿದ್ದೀವಿ. ಹಾಗೆ ಹೋಮನೂ ಕೂಡ ಮಾಡ್ತಾಯಿದ್ರು ಇನ್ನೂ. ಹಾಗೆ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ನಮ್ಮ ದೊಡ್ಡಮ್ಮನ ಮಗಳದ್ದು ಮದುವೆ ಕ್ಯಾಸೆಟ್ ಇತ್ತು, ಹಾಗಾಗಿ ಅದನ್ನು ನೋಡ್ತಾ ನಾನು ಹಾಗೆ ಮಲ್ಕೊಂಡೇ ಬಿಟ್ಟಿದ್ದೆ. ಹಾಗೆ ಇನ್ನೊಬ್ಬರು ಮಾವನ ಮನೆಗೂ ಕೂಡ ಹಿಂದೆ ಇರೋ ಮನೆಗೂ ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಊಟ ಮಾಡೋದಕ್ಕೆ ಅಂದ್ಬಿಟ್ಟು ಟೈಮ್ ಆಗಿತ್ತು. ಸ್ವಲ್ಪ ದೂರದಲ್ಲೇ ಊಟ ಹಾಕಿದ್ರು, ಅಲ್ಲಿಗೆ ಹೋಗಿ ಎಲ್ಲರೂ ಕೂಡ ಊಟ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ. ಹಾಗೆ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಂಜೆ ಹೊರಟು. ಹಾಗೆ ನಮ್ಮ ಆಂಟಿನೂ ಕೂಡ ಬಂದಿದ್ದರು, ಅವ್ರನ್ನೆಲ್ಲ ಅಲ್ಲೇ ಬಿಟ್ಟು ನಾನು, ಅಮ್ಮ, ಹಾಗೆ ನಮ್ಮ ಯಜಮಾನ್ರು ಕೂಡ ಹೊರಟಿದ್ದೀವಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you.